ಜಿರಳೆಗಳು, ಇರುವೆಗಳು, ಹಾಗೆ ಹಲ್ಲಿಗಳು, ಸಣ್ಣ ಸಣ್ಣ ನುಸಿಗಳಿಗೆ ರಾಮಬಾಣವಾಗಿರುವ ಮನೆಯಲ್ಲೇ ತಯಾರಿಸುವ 3 ಥರದ ಲಿಕ್ವಿಡನ್ನು ನಮ್ಮ ವಿಡಿಯೋದಲ್ಲಿ ಶೇರ್ ಮಾಡ್ತಾ ಇದ್ದೀವಿ, ನೋಡ್ಕೊಂಬನ್ನಿ. ಮೊದಲನೇ ಲಿಕ್ವಿಡನ್ನು ನೋಡ್ಕೊಂಬರೋಣ. ಒಂದು ಬೌಲ್ ತೊಗೊಂಡಿದ್ದೀನಿ. ಹಾಗೆ ಅರ್ಧ ಈರುಳ್ಳಿ ಮತ್ತು 2 ಹಸಿಮೆಣಸಿನಕಾಯಿನ ಹಾಕಿ 1 ಗ್ಲಾಸ್ ನೀರನ್ನು ಹಾಕಿದ್ದೀನಿ. ಈಗ ಹಸಿಮೆಣಸಿನಕಾಯಿನ ಸಣ್ಣ ಸಣ್ಣದಾಗಿ ಪೀಸ್ ಮಾಡ್ಕೊಳ್ತಾ ಇದ್ದೀನಿ. ನಾವು ಈ ನೀರನ್ನು ಚೆನ್ನಾಗಿ ಕುದಿಸ್ಕೊಂಬರೋಣ. ಈ ಒಂದು ಹಸಿಮೆಣಸಿನಕಾಯಿ, ಈರುಳ್ಳಿ ಅದೆಲ್ಲ ಚೆನ್ನಾಗಿ ಕುದ್ದು ಕುದ್ದು ಒಂದು ಲಿಕ್ವಿಡ್ ಆಗಿ ತಯಾರಾಗುತ್ತೆ. ಅಲ್ಲಿವರೆಗೂ ಇದನ್ನು ಕುದಿಸ್ಕೋಬೇಕು. ನೋಡಿ, ನಾವು ಇವಾಗ ದೊಡ್ಡ ಉರಿಯಲ್ಲಿ ಇಟ್ಟು ಇದನ್ನು ಚೆನ್ನಾಗಿ ಕುದಿಸ್ಕೊಂಬರೋಣ. ಮಾರ್ಕೆಟಿಂದ ಕೆಮಿಕಲ್ ಲಿಕ್ವಿಡ್ಗಳನ್ನು ತಂದು ಬಳಸೋದು ಬದಲು ಈ ರೀತಿ ನಾವು ಮನೆಯಲ್ಲೇ ತಯಾರಿಸ್ಕೊಂಡ್ರೆ ಒಂದು ನ್ಯಾಚುರಲ್ ಆಗಿರುತ್ತೆ. ನೋಡಿ, ಈ ನೀರು ಚೆನ್ನಾಗಿ ಕುದೀತಾ ಇದೆ. ನೋಡಿ, ನಾನು ಹಾಕಿರೋ 1 ಗ್ಲಾಸ್ ನೀರು ಅರ್ಧ ಗ್ಲಾಸ್ ನೀರಾಗುವವರೆಗೂ ಇದನ್ನು ಕುದಿಸ್ಕೋಬೇಕು. ಈಗ ಸ್ಟವನ್ನು ಆಫ್ ಮಾಡಿ ಇದನ್ನು ಫಿಲ್ಟ್ರ್ ಮಾಡ್ಕೊಳ್ಳೋಣ. ಈಗ ಫಿಲ್ಟ್ರ್ ಮಾಡಿ ಒಂದು ಬಾಕ್ಸಿಗೆ ಹಾಕ್ಕೊಂಡಿದ್ದೀನಿ. ಹಸಿಮೆಣಸಿನ್ಕಾಯಿ ಮಾತ್ರ ಇಟ್ಕೊಂಡು ಈರುಳ್ಳಿನ ನಾನು ಎತ್ತಿಬಿಟ್ಟಿದ್ದೀನಿ. ಈಗ ನಾವು ಈರುಳ್ಳಿ ಹಾಕಿರೋದ್ರಿಂದ ಎಲ್ಲ ಕಡೆ ಸ್ಪ್ರೈ ಮಾಡ್ತಾ ಹೋದರೆ ಸ್ಮೆಲ್ ಇರುತ್ತೆ, ಈರುಳ್ಳಿ ಸ್ಮೆಲ್ಲು. ಹಾಗಾಗಿ ಆ ಸ್ಮೆಲ್ ಇರಬಾರ್ದು ಅಂದರೆ ಈ ಒಂದು ಕರ್ಪೂರನ, ಒಂದೇ ಒಂದು ಕರ್ಪೂರನ ನಾನು ಇದಕ್ಕೆ ಪೌಡ್ರ್ ಮಾಡಿ ಹಾಕ್ಕೊಳ್ತಾ ಇದ್ದೀನಿ. ಅದಾದಮೇಲೆ ಇನ್ನೊಂದು ಇಂಗ್ರೀಡಿಯೆಂಟ್ಸನ್ನು ಹಾಕ್ಕೊಳ್ಳೋಣ. ನಿಮ್ಮ ಹತ್ರ ಯಾವುದಾದ್ರೂ ಎಕ್ಸ್ಪೈರಿ ಹೋಗಿರೋದು ಅಥವಾ ನಿಮ್ಮ ಹತ್ರ ಪೌಡರ್, ಪಾಂಡ್ಸ್ ಪೌಡರ್ ಆಗಿರ್ಬೋದು, ಯಾವ ಪೌಡ್ರ್ ಇದೆಯೋ ಆ ಪೌಡ್ರನ್ನು ಸ್ವಲ್ಪ ಹಾಕ್ಕೊಳ್ಳೋಣ. ಇದು ಸ್ಮೆಲ್ ಚೆನ್ನಾಗಿರುತ್ತೆ ಅನ್ನೋದಕ್ಕೋಸ್ಕರ ನಾನು ಪೌಡ್ರ್ ತೊಗೊಂಡಿದ್ದೀನಿ. ನೋಡಿ, ಇವಾಗ ಒಂದು ಸ್ಪೂನಿನ ಸಹಾಯದಿಂದ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಈಗ ನೋಡಿ, ಈ ಲಿಕ್ವಿಡ್ ತಯಾರಾಯಿತು. ನಾವು ಮನೆ ಕ್ಲೀನ್ ಮಾಡುವಾಗೆಲ್ಲ ಕೌಂಟರ್ ಟಾಪ್ ಆಗಿರ್ಬೋದು, ಗ್ಯಾಸ್ ಕೆಳಗಡೆ ಆಗಿರ್ಬೋದು, ರಾತ್ರಿ ಟೈಮಲ್ಲಿ ಇದನ್ನು ಹಾಕಿ ಕ್ಲೀನ್ ಮಾಡೋದ್ರಿಂದ ಜಿರಳೆಗಳು, ಸಣ್ಣ ಸಣ್ಣ ಹಲ್ಲಿ ಮರಿಗಳು ಯಾವುದು ಕೂಡ ಬರಲ್ಲ. ಹಾಗೆ ಸಣ್ಣ ಸಣ್ಣ ಅಡುಗೆ ಮನೆಯಲ್ಲಿ ಸಣ್ಣ ಸಣ್ಣ ನುಸಿಗಳು ಬರುತ್ತೆ ನೋಡಿ, ಅದಕ್ಕೂ ಕೂಡ ರಾಮಬಾಣ ಅಂತಲೇ ಹೇಳ್ಬೋದು. ನೋಡಿ, ಅರ್ಧ ಗ್ಲಾಸ್ ಲಿಕ್ವಿಡ್ ಬಂದಿದೆ. ಇದನ್ನು ಒಂದು ಸ್ಪ್ರೈ ಬಾಟಲ್ಗೆ ಹಾಕ್ಕೊಳ್ತಾ ಇದ್ದೀನಿ. ನಿಮಗೆ ಯಾವಾಗ ಬೇಕೋ ಆವಾಗ ಸ್ವಲ್ಪ ಸ್ವಲ್ಪ ಲಿಕ್ವಿಡ್ನ ಹಾಕಿ ಒಂದು ಬಟ್ಟೆಯಲ್ಲಿ ಒರೆಸ್ಕೊಂಡು ಮತ್ತೆ ಇದೇ ಒಂದು ಬಾಕ್ಸಲ್ಲಿ ಹಾಕಿ ಇಟ್ಕೋಬೋದು. ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ ಸ್ನೇಹಿತರೆ. ಇದು ತುಂಬ ಸುಲಭವಾಗಿ ಮಾಡ್ಕೋಬೋದು. ಈ ಥರ ಲಿಕ್ವಿಡನ್ನ ಮಾಡಿಕೊಂಡ್ರೆ ಯಾವುದೇ ಅದರ ಕೆಮಿಕಲ್ ಇರಲ್ಲ, ನ್ಯಾಚುರಲ್ ಆಗಿರುತ್ತವೆ. ಮೇನಾಗಿ ಕೌಂಟರ್ ಟಾಪ್ ಕ್ಲೀನ್ ಆಗುತ್ತೆ, ಗ್ಯಾಸ್ ಕೆಳಗಡೆ ಕ್ಲೀನ್ ಆಗುತ್ತೆ, ಹಾಗೆ ಈ ಡೋರ್ ಸೈಡ್ಗೂ ಕೂಡ ಕ್ಲೀನ್ ಮಾಡ್ಬೋದು. ಸ್ವಲ್ಪ ಲಿಕ್ವಿಡ್ ಹಾಕಿ ಒಂದು ಕಾಟನ್ ಬಟ್ಟೆಯಲ್ಲಿ ಒರೆಸ್ಕೊಂಡ್ರೆ ಸಾಕು, ಈ ಸ್ಮೆಲ್ಲಿಗೂ ಕೂಡ ಜಿರಳೆಗಳು ಹತ್ರ ಕೂಡ ಬರಲ್ಲ. ಡೋರ್ ಸೈಡಿಗೂ ಕೂಡ ಇದನ್ನು ಸ್ಪ್ರೈ ಮಾಡಿಕೊಂಡ್ರೆ ಸಣ್ಣ ಸಣ್ಣ ಹಲ್ಲೆಗಳು, ಜಿರಳೆಗಳು ಕೂಡ ಹತ್ರ ಕೂಡ ಬರಲ್ಲ. ಈ ಲಿಕ್ವಿಡ್ ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ, ಟ್ರೈ ಮಾಡಿ ನೋಡಿ. ಈಗ ಎರಡನೇ ಲಿಕ್ವಿಡನ್ನು ನೋಡ್ಕೊಂಬರೋಣ. ಇಲ್ಲಿ ಒಂದು ಬೌಲ್ ತೊಗೊಂಡಿದ್ದೀನಿ. ಇದಕ್ಕೂ ಕೂಡ 1 ಗ್ಲಾಸಷ್ಟು ನೀರು ಹಾಕಿದ್ದೀನಿ.
ಈಗ ನಾನು 1 ಚಮಚದಷ್ಟು ಪುಡಿ ಉಪ್ಪನ್ನು ಹಾಕ್ಕೊಂಡಿದ್ದೀನಿ. ಇದಕ್ಕೆ ಒಂದು 7-8 ಬೆಳ್ಳುಳ್ಳಿನ ಸ್ವಲ್ಪ ಜಜ್ಕೊಂಡಿದ್ದೀನಿ. ಇದನ್ನೀಗ ಕುದಿಯೋ ನೀರಿಗೆ ಹಾಕೊಳ್ಳೋಣ. ಈ ಎರಡೇ ಪದಾರ್ಥಗಳು ಚೆನ್ನಾಗಿ ಕುದಿಬೇಕು. 1 ಗ್ಲಾಸ್ ನೀರು ಹಾಕಿದರೆ ಅರ್ಧ ಗ್ಲಾಸ್ ನೀರಾಗುವವರೆಗೂ ಇದನ್ನು ಕೂಡ ಕುದಿಸ್ಕೋಬೇಕು. ಚೆನ್ನಾಗಿ ಕುದಿಬೇಕು. ಈ ಲಿಕ್ವಿಡಲ್ಲಿರುವ ಬೆಳ್ಳುಳ್ಳಿ ಫ್ಲೇವರ್ ಚೆನ್ನಾಗಿ ವರ್ಕ್ ಆಗುತ್ತೆ. 1 ಗ್ಲಾಸ್ ಹಾಕಿದ್ದೆ, ಅರ್ಧ ಗ್ಲಾಸಷ್ಟು ಬತ್ತಿ ಹೋಗಿದೆ, ಇನ್ನು ಅರ್ಧ ಗ್ಲಾಸ್ ನೀರಿದೆ. ಇದನ್ನು ಫಿಲ್ಟ್ರ್ ಮಾಡ್ಕೊಳ್ಳೋಣ. ಬಿಸಿ ಇದೆ ಇವಾಗ ನೋಡಿ, ಫಿಲ್ಟ್ರ್ ಮಾಡ್ಕೊಂಡಿದ್ದೀನಿ. ಒಂದು ಅರ್ಧ ಗ್ಲಾಸಷ್ಟು ಈ ಒಂದು ಲಿಕ್ವಿಡ್ ಸಿಕ್ಕಿದೆ. ಇದಕ್ಕೆ ಇಷ್ಟೇ ಸಾಲೋದಿಲ್ಲ, ಇದು ಸ್ವಲ್ಪ ತಣ್ಣಗಾಗಕ್ಕೆ ಬಿಡೋಣ. ಈಗ ನಿಮ್ಮ ಹತ್ರ ಯಾವುದಾದ್ರೂ ಡೆಟಾಲ್ ಇದ್ದರೆ ಡೆಟಾಲ್ ಥರ ಪವರ್ ಸ್ಮೆಲ್ಲು ಹಾಗೇ ಇರಬೇಕು, ಬೇರೆ ಬ್ರ್ಯಾಂಡ್ ಆದರೂ ಪರವಾಗಿಲ್ಲ. ನೀವು ಇದಕ್ಕೆ ಲೈಜಾಲ್ ಆದರೂ ತೊಗೋಬೋದು, ಹಾಗೆ ವಿಮ್ ಲಿಕ್ವಿಡ್ ಆದರೂ ತೊಗೋಬೋದು, ಮತ್ತು ಡೆಟಾಲ್ ಆದರೂ ತೊಗೋಬೋದು. ಈಗ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಇದನ್ನೀಗ ಒಂದು ಸ್ಪ್ರೈ ಬಾಟ್ಲಿಗೆ ಹಾಕ್ಕೊಳ್ಳೋಣ. ನಾವು ಹಾಕಿರೋ ಉಪ್ಪು ಮತ್ತು ಬೆಳ್ಳುಳ್ಳಿ ನೀರು ತುಂಬ ಚೆನ್ನಾಗಿ ಕೆಲಸ ಮಾಡುತ್ತೆ. ಒಂಥರ ಬ್ಯಾಡ್ ಸ್ಮೆಲ್ ಬರುತ್ತೆ, ಯಾಕಂದರೆ ಬೆಳ್ಳುಳ್ಳಿ ಹಾಕಿರೋದ್ರಿಂದ ಮತ್ತು ಡೆಟಾಲ್ ಹಾಕಿರೋದ್ರಿಂದ ಒಂಥರ ಸ್ಮೆಲ್ ಬರುತ್ತೆ. ಹಾಗಾಗಿ ಈ ಥರದ ಲಿಕ್ವಿಡನ್ನು ನಾವು ಬಳಸೋದ್ರಿಂದ ಬಳಸಿ ಮನೆ ಕೌಂಟ್ರ್ ಟಾಪ್ ಆಗಿರ್ಬೋದು, ನಾವು ಎಲ್ಲೆಲ್ಲೆಲ್ಲ ಜಿರಳೆಗಳು ಓಡಾಡ್ತಾ ಇರುತ್ತೆ ನೋಡಿ, ಹಲ್ಲಿಗಳು ಓಡಾಡ್ತಾ ಇರುತ್ತೆ ಮತ್ತು ಇರುವೆಗಳು ಓಡಾಡ್ತಿರುತ್ತೆ ನೋಡಿ, ಅಂಥ ಜಾಗದಲ್ಲೆಲ್ಲ ಈ ಲಿಕ್ವಿಡನ್ನು ಹಾಕಿ ಕ್ಲೀನ್ ಮಾಡ್ಕೊಳ್ಳೋದ್ರಿಂದ ಮತ್ತೆ ಜನ್ಮದಲ್ಲಿ ನಮ್ಮ ಮನೆಗೆ ಜಿರಳೆಗಳಾಗಿರ್ಬೋದು, ಇರುವೆಗಳಾಗಿರ್ಬೋದು ಹತ್ತಿರ ಕೂಡ ಬರೋದಿಲ್ಲ. ಈ ಲಿಕ್ವಿಡನ್ನ ಈ ಡೋರ್ಗಳ ಸೈಡ್ ಇರುತ್ತೆ ನೋಡಿ, ಕೆಲವೊಂದ್ಸಲ ಈ ಸಣ್ಣ ಸಣ್ಣ ಜೇಡರ ಬಲೆ ಕೂಡ ಸಣ್ಣಕ್ಕಾಗಿ ಕಟ್ಕೊಂಡಿರುತ್ತೆ, ಅದು ಕೂಡ ಕ್ಲಿಯರ್ ಆಗುತ್ತೆ ಈ ಲಿಕ್ವಿಡಿಂದ. ನೋಡಿ, ನಾನು ಡೋರಿನ ಸೈಡೆಲ್ಲ ಹಾಕ್ಬಿಟ್ಟು ಒಂದು ಬಟ್ಟೆಯಿಂದ ನೀಟಾಗಿ ಒರೆಸ್ಕೊಳ್ತಾ ಇದ್ದೀನಿ. ಅವಾಗವಾಗ ಈ ಥರ ಲಿಕ್ವಿಡನ್ನು ನಾವು ಎಲ್ಲೆಲ್ಲಿ ಗೋಡೆಗಳ ಸಂಧಿಗಳಿರುತ್ತೆ ನೋಡಿ, ಅಲ್ಲೆಲ್ಲ ಹಾಕೊಳ್ಳೋದ್ರಿಂದ ಮನೆ ನೀಟಾಗಿರುತ್ತೆ, ಜೇಡರ ಬಲೆ ಕೂಡ ಬರಲ್ಲ. ನಂತರ ಒಂದು ಕಾಟನ್ ಬಟ್ಟೆಯಿಂದ ನೀಟಾಗಿ ಒರೆಸ್ಕೊಂಡ್ಬಿಟ್ರೆ ಆ ಜಾಗ ಪೂರ್ತಿ ಕ್ಲೀನ್ ಆಗುತ್ತೆ. ಹಾಗೆ ಊಟ ಮಾಡೋ ಟೇಬಲ್ ಕೂಡ ನೀಟಾಗಿ ಕಾಣಿಸುತ್ತೆ. ಬನ್ನಿ ಇವಾಗ ಮೂರನೇ ಲಿಕ್ವಿಡನ್ನು ನೋಡ್ಕೊಂಬರೋಣ. ನಾನಿಲ್ಲಿ 1 ಗ್ಲಾಸ್ ನೀರನ್ನು ತೊಗೊಂಡಿದ್ದೀನಿ, 5 ಲವಂಗ ತೊಗೊಂಡಿದ್ದೀನಿ. ನೀರನ್ನು ಚೆನ್ನಾಗಿ ಕುದಿಸ್ಕೊಂಬರೋಣ. ಈ ಲವಂಗದ ಅಂಶ ಬಿಟ್ಟೋಗೋವರೆಗೂ ನಾವು ಇದನ್ನು ಕುದಿಸ್ಕೊಳ್ಳೋಣ. 1 ಗ್ಲಾಸ್ ನೀರು ನಾವು ಇಟ್ಟರೆ ಅದರಲ್ಲಿ ಅರ್ಧ ಗ್ಲಾಸ್ ನೀರು ಬತ್ತಿ ಹೋಗಬೇಕು, ಹಾಗೆ ನಾವು ಇದನ್ನು ಕುದಿಸ್ಕೊಳ್ಳೋಣ. ಚೆನ್ನಾಗಿ ಕುದೀತಾ ಇದೆ, ಲವಂಗದ ಫ್ಲೇವರ್ ಚೆನ್ನಾಗಿ ಬಿಟ್ಕೊಳ್ತಾ ಇದೆ ನೋಡಿ. ಈ ಲಿಕ್ವಿಡು ತುಂಬ ಚೆನ್ನಾಗಿ ಪವರ್ಫುಲ್ಲಾಗಿ ವರ್ಕ್ ಆಗುತ್ತೆ.
ನೋಡಿ, ಇವಾಗ ಚೆನ್ನಾಗಿ ಕುದ್ದಿದೆ, ಅರ್ಧ ಗ್ಲಾಸಿಗೆ ಬಂದಿದೆ ನೋಡಿ. ಈಗ ನಾವು ಲವಂಗನ ತೆಗೆಯೋದಿಲ್ಲ, ಹಾಗೆ ಅದರಲ್ಲಿ ಲವಂಗನ ಬಿಡ್ತಾ ಇದ್ದೀನಿ. ಇಲ್ಲಿ ಒಂದೇ ಒಂದು ಕರ್ಪೂರವನ್ನು ತಗೊಂಡು ಪುಡಿ ಮಾಡಿ ಹಾಕ್ಕೊಳ್ತಾ ಇದ್ದೀನಿ. ಕರ್ಪೂರ ಲವಂಗದ ಫ್ಲೇವರ್ ಆಗಿರ್ಬೋದು, ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ. ಇದು ಕೂಡ ಜಿರಳೆಗೆ ಮತ್ತು ಸಣ್ಣ ಸಣ್ಣ ಇರುವೆಗಳು, ಹಲ್ಲಿಗಳು ಎಲ್ಲಿ ಎಲ್ಲಿ ಓಡಾಡುತ್ತೆ ನೋಡಿ, ಬೀರು ಕೆಳಗಡೆ ಆಗಿರ್ಬೋದು, ಟೇಬಲ್ ಕೆಳಗಡೆ ಆಗಿರ್ಬೋದು, ವಾಷಿಂಗ್ ಮಿಷನ್ ಕೆಳಗಡೆ ಆಗಿರ್ಬೋದು, ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ. ಇದಕ್ಕೆ ಒಂದು ಸ್ಟ್ರಾಂಗ್ ಆಗಿರುವ ಅಮೃತಾಂಜನ ಆಗಿರ್ಬೋದು, ವಿಕ್ಸ್ ಆಗಿರ್ಬೋದು, ಹಾಗೆ ಜಂಡು ಬಾಂಬ್ ಆಗಿರ್ಬೋದು. ನಾನಿಲ್ಲಿ ಜಂಡು ಬಾಂಬನ್ನ ತೊಗೊಂಡಿದ್ದೀನಿ ನೋಡಿ. ಈ ಜಂಡು ಬಾಂಬ್ ಹಾಕೋದ್ರಿಂದ ಈ ಲಿಕ್ವಿಡ್ ತುಂಬ ಸ್ಟ್ರಾಂಗ್ ಆಗುತ್ತೆ. ಇದರಲ್ಲಿ ನೋಡಿ ಒಂದು ಸ್ವಲ್ಪ ಹಾಕ್ಕೊಳ್ತಾ ಇದ್ದೀನಿ. ಇಷ್ಟು ಪ್ರಮಾಣದಲ್ಲಿ ಹಾಕ್ಕೊಂಡ್ರೆ ಸಾಕಾಗುತ್ತೆ. ನೀರು ಬಿಸಿ ಇರೋದ್ರಿಂದ ಅದಕ್ಕೆ ಹಾಕ್ಕೊಂಡ್ರೆ ಚೆನ್ನಾಗಿ ಕರ್ಕೊಳ್ಳುತ್ತೆ. ಕೈಯಿಂದ ನೀಟಾಗಿ ನೋಡಿ ಹಾಕ್ಕೊಳ್ತಾ ಇದ್ದೀನಿ. ಇದನ್ನೀಗ ಒಂದು ಸ್ಪೂನಿನ ಸಹಾಯದಿಂದ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ನೀರಿಗೆಲ್ಲ ಸೇರಿಕೊಳ್ಳುತ್ತೆ ಇದು. ನೋಡಿ, ಇವಾಗ ನೀವು ಪೇಪರ್ ಪೀಸ್ ಅಥವಾ ಟಿಶ್ಯೂ ಪೇಪರನ್ನ ತಗೊಳ್ಳಿ. ಟಿಶ್ಯೂ ಪೇಪರ್ನ ಒಂದು ಪೀಸ್ ತಗೊಂಡು ಈ ಲವಂಗದ ಜೊತೆಗೆ ಸ್ವಲ್ಪ ಚೆನ್ನಾಗಿ ಅದ್ದಿ ಅದ್ದಿ ಒಂದು ಪ್ಲೇಟಲ್ಲಿ ಇಟ್ಕೊಂಡು ಒಂದೇ ಒಂದು ಪೀಸ್ ತಗೊಂಡು ಗ್ಯಾಸ್ ಕೆಳಗಡೆ ಒಂದು ಪೀಸು, ಹಾಗೆ ವಿಂಡೋಸ್ ಕೆಳಗಡೆ, ವಿಂಡೋಸ್ ಬರುತ್ತಲ್ಲ ಈ ಅಡುಗೆ ಮನೆ ವಿಂಡೋಸ್ ಹತ್ರ ಒಂದು ಪೀಸು, ಈ ಥರ ಇಡ್ತಾ ಬಂದಾಗ ನ್ಯಾಚುರಲ್ ಆಗಿ ಯಾವುದೇ ಕೆಮಿಕಲ್ ಇಲ್ದಿರ ನಮ್ಮನೇಲಿರೋ ಜಿರಳೆಗಳು, ಸಣ್ಣ ಸಣ್ಣ ಇರುವೆಗಳನ್ನು, ಹಲ್ಲಿಗಳನ್ನು ಹೋಗ್ಲಾಡಿಸ್ಬೋದು. ನೋಡಿ, ಮಿಕ್ಕಿರೋ ಲಿಕ್ವಿಡನ್ನು ಒಂದು ಸ್ಪ್ರೈ ಬಾಟಲಿಗೆ ಹಾಕಿ ಪಕ್ಕದಲ್ಲಿ ಇಟ್ಕೊಳ್ತಾ ಇದ್ದೀನಿ. ನೋಡಿದ್ರಲ್ಲ ಸ್ನೇಹಿತರೆ, ಈ ಮೂರೂ ಲಿಕ್ವಿಡಲ್ಲಿ ಯಾವುದಾದ್ರೂ ಒಂದು ಲಿಕ್ವಿಡನ್ನು ತಯಾರಿಸಿ ಮನೆಯೆಲ್ಲ ಕ್ಲೀನ್ ಮಾಡ್ಕೊಳ್ಳೋದ್ರಿಂದ ಜನ್ಮದಲ್ಲಿ ನಮ್ಮ ಮನೆಯಲ್ಲಿ ಇರುವೆಗಳು, ಜಿರಳೆಗಳು, ಹಲ್ಲಿಗಳ ಕಾಟ ಇರುವುದಿಲ್ಲ. ಟ್ರೈ ಮಾಡಿ ನೋಡಿ. ಈ ಲಿಕ್ವಿಡಲ್ಲಿ ನಿಮಗೆ ಯಾವ ಲಿಕ್ವಿಡ್ ಇಷ್ಟ ಆಯ್ತಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಹಾಗೆ ಈ ವಿಡಿಯೋಗೊಂದು ಲೈಕ್ ಮಾಡಿ, ಹಾಗೆ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಈ ವಿಡಿಯೋವನ್ನು ಶೇರ್ ಮಾಡಿ. ಮತ್ತೆ ನಾಳೆಯ ಹೊಸ ಟಿಪ್ಸ್ ವಿಡಿಯೋಗಳೊಂದಿಗೆ ಸಿಗೋಣ. ಅಲ್ಲಿಯವರೆಗೂ ಧನ್ಯವಾದಗಳು.